ನಮಸ್ತೆ ವೀಕ್ಷಕರೇ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಮನೆಯಲ್ಲಿ ಬೆಳೆದಂಥ ಒಂದು ಚಿಕ್ಕದಾದಂಥ ಒಂದು ಪೇರಳೆ ಗಿಡ ಅಥವಾ ಸೀಬೆ ಗಿಡ ಅಂತ ಕರೆಯುವಂಥ ಒಂದು ಗಿಡದ ವಿಡಿಯೋವನ್ನು ನೀವು ನೋಡುತ್ತೀರಾ. ವೀಕ್ಷಕರೇ, ಈ ಗಿಡಕ್ಕೆ ಸುಮಾರು 2.5 ವರ್ಷಗಳು ಆದವು. ನರ್ಸರಿಯಿಂದ ತಂದಂತಹ ಈ ಪೇರಳೆ ಗಿಡ ನರ್ಸರಿಯಿಂದ ತಂದಿರುವಾಗ ಒಂದು 2-3 ಸೀಬೆ ಹಣ್ಣುಗಳು ಈ ಗಿಡದಲ್ಲಿ ಇದ್ದವು. ಈ ಸೀಬೆ ಹಣ್ಣಿನ ಒಳಗಡೆ ಬಣ್ಣ ಕೆಂಪಾಗಿರುತ್ತದೆ. ಬಹಳ ರುಚಿಕರವಾದಂಥ ಈ ಹಣ್ಣು ಈ 2.5 ವರ್ಷದಲ್ಲಿ ಬಹಳಷ್ಟು ಹಣ್ಣುಗಳು ಈ ಗಿಡದಲ್ಲಿ ಆಗಿವೆ. ನೋಡಿ, ಈಗ ಮಳೆಗಾಲ ಹೋದ ಮೇಲೆ ಈ ಗಿಡದಲ್ಲಿ ಪುನಃ ಪೇರಳೆ ಹಣ್ಣುಗಳು ಆದದನ್ನು ನೀವು ನೋಡುತ್ತೀರಾ. ಇದು ಗಿಡ ಬಹಳ ಎತ್ತರಕ್ಕೂ ಕೂಡ ಬೆಳೆದಿಲ್ಲ. ಈ ಗಿಡಕ್ಕೆ ನಾನು ಸುಡು ಮಣ್ಣನ್ನು ಹಾಕಿರುತ್ತೇನೆ. 2 ದಿನಕ್ಕೊಮ್ಮೆ ನೀರನ್ನು ಕೂಡ ಹಾಯಿಸುತ್ತೇನೆ. ಹೈಬ್ರಿಡ್ ಜಾತಿಗೆ ಸೇರಿದಂತಹ ಈ ಪೇರಳೆ ಹಣ್ಣು ಬಹಳ ಉತ್ತಮವಾದಂತಹ ಪೇರಳೆ ಗಿಡವಾಗಿದೆ. ನೋಡಿ, ಈ ಗಿಡದಲ್ಲಿ ನಾನು ಪ್ಲಾಸ್ಟಿಕ್ಕನ್ನು ಕಟ್ಟಿರುವೆನು. ಯಾಕೆಂತ ಹೇಳಿದರೆ ಈ ಪೇರಳೆಕಾಯಿ ಹಣ್ಣಾಗುವಾಗ ಬಾವಲಿಗಳ ಉಪದ್ರ, ಈ ಬಾವಲಿಗಳ ಉಪದ್ರವನ್ನು ತಡೆಗಟ್ಟಲು ಈ ರೀತಿ ನಾನು ಪ್ಲಾಸ್ಟಿಕ್ಕನ್ನು ಕಟ್ಟಿದ ಮೇಲೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಹಣ್ಣಾದಂತಹ ಪೇರಳೆ ಹಣ್ಣು ನಮಗೇನೇ ತಿನ್ನಲು ಸಿಗುತ್ತವೆ. ಇಲ್ಲಂತಾದರೆ ರಾತ್ರಿ ಹೊತ್ತು ಈ ಬಾವಲಿಗಳು ಈ ಪೇರಳೆ ಹಣ್ಣನ್ನು ತಿಂದು ಹೋಗುವಾಗ ಬಹಳ ಬೇಜಾರು ಆಗುತ್ತದೆ. ಈ ಪೇರಳೆ ಗಿಡಕ್ಕೆ ಚೆನ್ನಾದಂಥ ಬಿಸಿಲು ತುಂಬ ಅತ್ಯಗತ್ಯ. ಬಿಸಿಲಲ್ಲಿ ಇದ್ದಂತಹ ಗಿಡದಲ್ಲಿ ಬಹಳಷ್ಟು ಪೇರಳೆಕಾಯಿಗಳು ಆಗುತ್ತವೆ. ವೀಕ್ಷಕರೇ, ಅಂಗಡಿಯಿಂದ ತಂದು ತಿನ್ನುವ ಪೇರಳೆಗಿಂತ ನಮ್ಮ ಮನೆಯಲ್ಲಿಯೇ ಬೆಳೆದಂತಹ, ಅಂದರೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಹಾಕದೆ ಹೀಗೆ ಮನೆಯಲ್ಲೇ ಬೆಳೆದಂತಹ ಪೇರಳೆ ಹಣ್ಣನ್ನು ತಿಂದರೆ ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮವಲ್ಲವೇ? ವೀಕ್ಷಕರೇ, ನೀವು ಕೂಡ ಇಂತಹ ಹಣ್ಣಂಪಲುಗಳ ಗಿಡವನ್ನು ಮನೆಯಲ್ಲಿಯೇ ಬೆಳೆಸಿ ರಾಸಾಯನಿಕ ಮುಕ್ತ ಹಣ್ಣಂಪಲುಗಳನ್ನು ಸೇವಿಸಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ವೀಕ್ಷಕರೇ, ಹೀಗೆ ನರ್ಸರಿಂದ ತಂದಂತಹ ಹೈಬ್ರಿಡ್ ಜಾತಿಗೆ ಸೇರಿದಂತಹ ಗಿಡವನ್ನು ಮನೆಯಲ್ಲಿ ಖಂಡಿತವಾಗಿ ಬೆಳೆಸಬಹುದು ಎಂಬುದನ್ನು ನಾನೇ ಇದಕ್ಕೆ ಸಾಕ್ಷಿಯಾಗಿರುತ್ತೇನೆ. ನೋಡಿ, ಇದೇ ಸಂದರ್ಭದಲ್ಲಿ ನಾನು ಇನ್ನೊಂದು ಚಿಕ್ಕುವಿನ ಗಿಡವನ್ನು ತಂದಿರುತ್ತೇನೆ. ನೋಡಿ, ಈ ಗಿಡ ಕೂಡ ಪೊದರಾಗಿ ಬೆಳೆದಿದೆ.
ಒಟ್ಟಿಗೆ ತಂದಂತಹ ಗಿಡ. ಇದಕ್ಕೂ ಕೂಡ ಸುಮಾರು 2.5 ವರ್ಷಗಳು ಆದವು. ಈಗಾಗಲೇ 2 ಹಣ್ಣುಗಳು ಈ ಗಿಡದಲ್ಲಿ ಆಗಿರುತ್ತವೆ. ನೋಡಿ, ಮಳೆಗಾಲದ ನಂತರ ಪುನಃ ಇದರಲ್ಲಿ ಕಾಯಿಗಳು ಆಗಲು ಪ್ರಾರಂಭವಾಗಿವೆ. ಚೆನ್ನಾಗಿ ಈ ಗಿಡ ಬೆಳೆದಿದೆ. ನೋಡಿ, ಇದು ಕೂಡ ಹೈಬ್ರಿಡ್ ಜಾತಿಗೆ ಸೇರಿದಂತಹ ಚಿಕ್ಕುವಿನ ಗಿಡ. ಎತ್ತರಕ್ಕೆ ಬೆಳೆದಿಲ್ಲ. ಕಾಯಿಗಳು ಹಣ್ಣುಗಳು ಆದಾಗ ಮಕ್ಕಳಿಂದಲೂ ಕೂಡ ಈ ಗಿಡದಿಂದ ಹಣ್ಣನ್ನು ಕೊಯ್ಯಬಹುದು. ವೀಕ್ಷಕರೇ, ನೀವು ಕೂಡ ಇಂತಹ ಗಿಡಗಳನ್ನು ಮನೆಯಲ್ಲಿ ಬೆಳೆಸಿ ಅಂತ ಹೇಳುತ್ತಾ ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching my video.